ಈಗ ವೈಶಾಖ ಅಂತೂ ತುಂಬಾ ಭಯದಲ್ಲಿದ್ದಾಳೆ. ಏನು ಮಾಡೋದು, ಇಬ್ಬರು ಬೇರೆ ಮನೆಗೆ ಬಂದ್ಬಿಟ್ರಲ್ಲ, ನನ್ನ ಒಂದು ಕತೆ ಮುಗ್ದೋಗುತ್ತೆ, ಎಲ್ಲ ಸತ್ಯವನ್ನು ಅಂದರೆ ಮಾವನಿಗೆ ಆದಂಥ ಸತ್ಯ ಎಲ್ಲವೂ ಕೂಡ ಈಗ ಮನೆಯಲ್ಲಿ ಗೊತ್ತಾಗ್ಬಿಡುತ್ತೆ, ನನ್ನ ಗಂಡ ನನ್ನನ್ನು ಮನೆಯಿಂದ ಹೊರ ಹಾಕ್ತಾನೆ ಅಂತ ಈಗ ಸಾಕಷ್ಟು ರೀತಿಯಲ್ಲಿ ಭಯಗೊಂಡಿದ್ದಾಳೆ ಈಗ ವೈಶಾಖ. ವೈಶಾಖಗೆ ಏನು ಮಾಡಬೇಕು ಅಂತ ಕಂಪ್ಲೀಟಾಗಿ ಬ್ಲ್ಯಾಂಕ್ ಔಟ್ ಆಗಿದ್ದಾಳೆ, ಫುಲ್ ಕಂಪ್ಲೀಟಾಗಿ ಭಯದಲ್ಲಿದ್ದಾಳೆ. ಸೊ ಏನೊಂದು ವಿಚಾರವನ್ನು ಈಗ ಆಕೆ ಮಾನ್ಯತೆಗೆ ಹೇಳ್ಬೇಕಾಗುತ್ತೆ. ಸೊ ಈ ರೀತಿಯೆಲ್ಲ ಆಗಿದೆ, ಇಬ್ಬರೂ ಕೂಡ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅಣ್ಣ ಮತ್ತು ತಮ್ಮ ಇಬ್ಬರೂ ಕೂಡ ಈಗ ಒಟ್ಟಿಗೆ ಸೇರ್ಕೊಂಡಿದ್ದಾರೆ ಅನ್ನುವಂಥ ಮಾತನ್ನು ಮಾನ್ಯತೆಗೆ ಹೇಳಿದಾಗ ಆಕೆ ಕೂಡ ಕಂಪ್ಲೀಟಾಗಿ ಶಾಕ್ ಆಗೋದು ಗ್ಯಾರಂಟಿ. ವೈಶಾಖ ಇದ್ರ ಬಗ್ಗೆ ಇಷ್ಟೊಂದು ನಿರೀಕ್ಷೆಯು ಕೂಡ ಮಾಡಿರಲಿಲ್ಲ. ಅಂದರೆ ಇಬ್ಬರು ಒಟ್ಟಿಗೆ ಸೇರ್ತಾರೆ, ಈಗ ಒಟ್ಟಿಗೆ ಒಂದಾಗಿ ಬರ್ತಾರೆ, ನಮ್ಮ ಮೇಲೆ ಒಂದು ತಿರುಗಿ ಬೀಳ್ತಾರೆ ಅಂತ ಆಕೆ ಕನ್ಸ್ಮನ್ಸ್ನಲ್ಲಿಯೂ ಕೂಡ ಇದನ್ನು ಅಂದ್ಕೊಂಡಿರಲಿಲ್ಲ. ಆದರೆ ಒಂದು ಟ್ವಿಸ್ಟ್ ಈಗ ಬಂದಿದೆ, ತುಂಬ ಜನರು ಕೂಡ ಇಷ್ಟಪಟ್ಟಿದ್ದಾರೆ. ರಾಮಾಚಾರಿ ಮತ್ತು ಈಗ ಕಿಟ್ಟಿ ಒಂದಾಗಿದ್ದಾರೆ. ಅದೇ ರೀತಿ ಒಂದು ಪ್ಲ್ಯಾನನ್ನು ಕೂಡ ಮಾಡಿಕೊಂಡೆ ಮನೆ ಒಳಗಡೆ ಬಂದಿರೋದು. ಚಾರು ಕೂಡ ಒಳ್ಳೆ ಸಪೋರ್ಟನ್ನು ಕೂಡ ಮಾಡ್ತಾ ಇದ್ದಾಳೆ. ನಂತರ ಒಂದು ಸರ್ಪ್ರೈಸನ್ನು ಕೊಡ್ತಾಳೆ ಚಾರು, ನಿಮ್ಮ ಒಂದು ಇನ್ನೊಬ್ಬ ಮಗ ಬರ್ತಿದ್ದಾನೆ ನೋಡಿ ಅಂತ. ಆಗ ಇಬ್ಬರು ಕೂಡ ಹೊಸ್ಲಲ್ಲಿ ನಿಂತ್ಕೋತಾರೆ. ಹೊಸಲಿನಲ್ಲಿ ಆಗ ನಂತರದಲ್ಲಿ ಜಾನಕಿ ಅವರು ಕೂಡ ಆರತಿಯನ್ನು ಎತ್ತಾರೆ. ಭಾಳಷ್ಟು ರೀತಿಯಲ್ಲಿ ಖುಷಿ ಪಡ್ತಾರೆ. ನಿಜಕ್ಕೂ ಕೂಡ ಸೂಪರ್ ಟ್ವಿಸ್ಟ್ ಅಲ್ವಾ. ಆಗ ವೈಶಾಖನ ನೋಡ್ಬೇಕಾಯ್ತು, ಆಕೆಯ ಮುಖ ಒಂದು ಕಂಪ್ಲೀಟಾಗಿ ಶಾಕ್ನಲ್ಲಿ ದಿಗ್ಭ್ರಮೆಯಾಗಿ ನಿಂತ್ಕೊಂಡಿದ್ದಾಳೆ, ಕಂಪ್ಲೀಟಾಗಿ ಬ್ಲ್ಯಾಂಕ್ ಔಟ್ ಆಗಿದ್ದಾಳೆ. ಈ ಕಡೆ ರಾಮಾಚಾರಿ ಮತ್ತು ಕಿಟ್ಟಿ ಇಬ್ಬರು ಕೂಡ ವೈಶಾಖನ ನೋಡ್ಕೊಂಡೆ ಮನೆ ಒಳಗಡೆ ಎಂಟ್ರಿ ಕೊಡ್ತಿದ್ದಾರೆ. ಆಗ ಆಕೆಗೆ ಇನ್ನಷ್ಟು ಭಯ ಜಾಸ್ತಿ ಆಗೋಗುತ್ತೆ.